ಒಬ್ಬ ಪ್ರಾಮಾಣಿಕ, ಬೇರೆ ಏನು ಹೇಳ್ಬೇಕಾಗಿಲ್ಲ, ಒಬ್ಬ ಪ್ರಾಮಾಣಿಕ ವ್ಯಕ್ತಿಯನ್ನ ಇವತ್ತು ಜೈಲಲ್ಲಿಟ್ಟಿರೋದಕ್ಕೆ ಈ ದೇಶ ರಿಯಾಕ್ಟ್ ಮಾಡ್ತಾ ಇರುವಂತಹ ರೀತಿ ಇದೆಯಲ್ಲ, ಇದು ನನಗೆ ತುಂಬಾ ನಿರಾಸೆ ತಂದಿರುವಂಥದ್ದು. ಈ ದೇಶ ಏನು ಕೋಮಾ ಸ್ಟೇಜ್ ಅಲ್ಲಿ ಇದೆಯಾ ಅಥವಾ ಅದು ಪ್ರಜ್ಞೆನೇ ಕಳ್ಕೊಂಡ್ಬಿಟ್ಟಿದ್ಯಾ ಅಂತ ಅನಿಸ್ತಾ ಇದೆ. ಇವತ್ತು ಆಮ್ ಆದ್ಮಿ ಪಾರ್ಟಿ ತನ್ನ ಪಕ್ಷದ ನೇತಾರರು ಜೈಲಲ್ಲಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇದೆ. ಆದ್ರೆ ಈ ದೇಶ ಏನ್ ಮಾಡ್ತಾ ಇದೆ? ಇದ್ರ ಬಗ್ಗೆ ಬೇಕಾದಂತಹ ರಿಯಾಕ್ಷನ್ ಸಿಗ್ಬೇಕಿತ್ತಲ್ಲ, ಅದು ಆ ಪ್ರಮಾಣದಲ್ಲಿ ಸಿಗ್ತಾ ಇದೆಯಾ? ಇಲ್ಲ. ಬಹುಶಃ ಇದು ಹೋರಾಟ ಆಮ್ ಆದ್ಮಿ ಪಾರ್ಟಿಯ ಹೋರಾಟ ಮಾತ್ರ ಆಗಬಾರ್ದಿತ್ತು, ಪ್ರತಿ ದೇಶದ ಮನೆ ಮನೆಯ ಹೋರಾಟ ಆಗ್ಬೇಕಾಗಿತ್ತು. ಆದ್ರೆ ಬಿಜೆಪಿ, ಸಂಘ ಪರಿವಾರ ಮತ್ತು ಮೋದಿ ಮೇಲಿನ ಅಂಧಭಕ್ತಿ ಈ ದೇಶದವನ್ನ ಎಂತ ದಿವ್ಯ ಮೌನಕ್ಕೆ ತಳ್ಳಿದೆ ಅಂತಂದ್ರೆ ಇದೊಂದು ಆತ್ಮಹತ್ಯೆ. ಇದು ಈ ದೇಶ ತನ್ನನ್ನು ತಾನು ಆತ್ಮಹತ್ಯೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಹೆಜ್ಜೆಗಳನ್ನ ಹಾಕ್ತಾ ಹೋಗ್ತಾ ಇದೆ. ನಾವಿಲ್ಲಿ ತುಂಬಾ ಮಾತಾಡ್ತೀವಿ, ಸಂವಿಧಾನವನ್ನ ಬದಲಾಯಿಸಕ್ಕಾಗಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆ ನಾಶ ಆಗಲ್ಲ, ನೀವು ನಮ್ಮನ್ನು ಸಾಯಿಸಬಲ್ಲಿರಿ, ಬಂಧಿಸಬಲ್ಲಿರಿ, ನಮ್ಮ ಯೋಚನೆಗಳನ್ನಲ್ಲ ಅಂತ. ಬಹುಶಃ ಅದೆಲ್ಲ ನಾವು ಕಟ್ಟಿಡಬೇಕು ಆ ಮಾತುಗಳನ್ನ ಅಂತ ನಾನು ಹೇಳುವಂಥದ್ದು. ಸಂವಿಧಾನವನ್ನ ಬದಲಾಯಿಸ್ತೀವಿ ಅಂತಂದ್ರೆ ಏನ್ ಈ ಪುಸ್ತಕವನ್ನ ತೆಗೆದು ಆ ಕಡೆ ಇಟ್ಟು ಹೊಸ ಪುಸ್ತಕ ಇಲ್ಲಿ ಇಟ್ಬಿಡೋದು ಅಂತ ಅಲ್ಲ. ಅದರಲ್ಲಿರುವಂತಹ ಎಲ್ಲ ತಿರುಳುಗಳನ್ನ ಶಕ್ತಿಹೀನಗೊಳಿಸ್ತಾ ಬಂತು ಅಂತಂದ್ರೆ ಸಂವಿಧಾನ ತಾನಾಗೆ ಬದಲಾಗೋಗುತ್ತೆ. ಆ ಕೆಲಸವನ್ನ ಈಗಾಗಲೇ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ, ಅದು ಆಗ್ತಾ ಇದೆ, ಎಷ್ಟೋ ಆಗ್ತಾ ಇದೆ. ಇವತ್ತು ಒಂದು ರಾಜ್ಯದ ಮುಖ್ಯಮಂತ್ರಿಯನ್ನ ತನ್ನ ದುರಾಡಳಿತದಿಂದ ಅರೆಸ್ಟ್ ಮಾಡಿ ಜೈಲಲ್ಲಿ ಇಡ್ತಾರೆ. ಈ ದೇಶ ಅದಕ್ಕೆ ರಿಯಾಕ್ಟೇ ಮಾಡೋದಿಲ್ಲ, ಮತ್ತು ಅವರು ಅದನ್ನ ನಾಚಿಕೆ ಇಲ್ಲದೆ ಸಮರ್ಥನೆ ಮಾಡ್ಕೊಳ್ತಾರೆ. ಆದ್ರೂ ಕೂಡ ಈ ದೇಶ ಶಾಂತವಾಗಿದೆ ಅಂತಂದ್ರೆ ಇದು ಒಂದು ದೇಶದ ಅವನತಿಯ ಸೂಚನೆ. ನಾನು ಆಮ್ ಆದ್ಮಿ ಪಾರ್ಟಿಯವರಲ್ಲಿ ಕೇಳ್ಕೊಳ್ಳೋದು, ದಯಮಾಡಿ ನಾವು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಎಲ್ಲ ರೀತಿಯ ಸಹಕಾರವನ್ನ ನಾವು ನಿಮ್ ಜೊತೆಗೆ ಕೊಡೋದಕ್ಕೆ ರೆಡಿ ಇದ್ದೀವಿ. ಈ ಹೋರಾಟವನ್ನ ದೇಶದ ಮನೆ ಮನೆಯ ಹೋರಾಟವಾಗಿ ಇದರ ಪರಿವರ್ತನೆ ಮಾಡಿ, ಚುನಾವಣೆ ಸಂದರ್ಭ, ಈ ಸಂದರ್ಭ ಬಿಟ್ಟರೆ ಮತ್ತೇನು ಪ್ರಯೋಜನ ಇಲ್ಲ. ಮನೆ ಮನೆಯ ಹೋರಾಟವಾಗಿ ಪರಿವರ್ತನೆಗೊಳಿಸೋದಕ್ಕೆ ಅಗತ್ಯವಾಗಿರುವಂತಹ ಎಲ್ಲ ಕ್ರಮಗಳನ್ನ ನೀವು ತಗೊಳ್ಳಿ. ನಾನು ಕಾಂಗ್ರೆಸ್ ಪಕ್ಷದವರಲ್ಲೂ ಕೂಡ ಅತ್ಯಂತ ಪ್ರೀತಿಯಿಂದ ಮತ್ತೆ ವಿನಯದಿಂದ ನಾನು ಪ್ರಾರ್ಥನೆ ಮಾಡೋದೇನು ಅಂತಂದ್ರೆ, ನೀವು ಈ ಹೋರಾಟದಲ್ಲಿ ಬಹಳ ದೊಡ್ಡ ತ್ಯಾಗವನ್ನ ಮಾಡಬೇಕಾಗ್ತದೆ. ಈ ಒಂದು ಹೋರಾಟದಲ್ಲಿ ನೀವು ಪ್ರಮುಖ ಸ್ಥಾನದಲ್ಲಿ, ದೊಡ್ಡ ಅಣ್ಣನ ಸ್ಥಾನದಲ್ಲಿ ನಿಂತು ಕೂಡ ನೀವು ಹೋರಾಟವನ್ನು ಮುಂದುವರಿಸಬೇಕು. ಎಲ್ಲ ಪಾರ್ಟಿಗಳು, ಮತ್ತೆ ನಾನು ರಾಜಕೀಯೇತರ ಅಂತ ಅನ್ಕೊಳ್ಳುವಂತ ಸಂಘಟನೆಗಳಿಗೆ ನಾನು ಹೇಳೋದು, ರಾಜಕೀಯ ಇಲ್ಲದೆ ಇಲ್ಲಿ ಏನೂ ಇಲ್ಲ. ನೀವು ನಾನು ರಾಜಕೀಯೇತರ ಸಂಘಟನೆ ಅನ್ನುವಂತಹ ಆ ಹಳೆಯ ಬಡಾಯಿಯನ್ನು ದಯಮಾಡಿ ಮುಚ್ಚಿಡಿ. ರಾಜಕೀಯಕರಣಗೊಳ್ಳಬೇಕಾಗಿದೆ. ಈ ರಾಜಕೀಯದ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಈ ಹೋರಾಟ ಚುನಾವಣೆ ಸಂದರ್ಭದಲ್ಲಿ ಮನೆ ಮನೆಗೂ ಕೂಡ ಬಿಜೆಪಿಯ ದುಷ್ಟತನವನ್ನ, ಅವರ ನರಮೇಧದ ಗುಣಗಳನ್ನ, ಅವರ ಅತ್ಯಾಚಾರಿ ಗುಣವನ್ನ, ಅನಾಚಾರಿ ಗುಣವನ್ನ, ಭ್ರಷ್ಟಾಚಾರಿ ಗುಣವನ್ನ, ಮತ್ತೆ ಈ ದೇಶದ ಧ್ವನಿಗಳನ್ನ, ಹೋರಾಟದ ಧ್ವನಿಗಳನ್ನ ದಮನ ಮಾಡುವಂತಹ ದುಷ್ಟತನವನ್ನ ಮನೆ ಮನೆಗೂ ತಲುಪಿಸೋದ್ರ ಮೂಲಕ ನಾವು ಈ ದೇಶವನ್ನ ಎಚ್ಚರಿಸಿದ್ರೆ ಮಾತ್ರ ಈ ದೇಶ ಕೋಮಾ ಸ್ಟೇಜಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದ್ರೆ ಕೋಮಾಗ ಹೋಗಿರುವಂತ ದೇಶ ಹಾಗೆ ಪರ್ಮನೆಂಟ್ ಆಗಿ ಹೊರಟೋಗ್ತದೆ. ಅಂತ ಒಂದು ದಿವಸ ಬಂತು ಅಂತಂದ್ರೆ ದೇಶ ಸಾಯೋದು ಅಂತಂದ್ರೆ ಭೂಮಿ ಸಾಯೋದಲ್ಲ, ಮನುಷ್ಯ ಸಾಯೋದು ಅಂತ. ಈ ದೇಶದ 140 ಕೋಟಿ ಜನ ಸಾಯೋದು ಅಂತ. ದೇಶ ಕೋಮಾಗ ಹೋಗೋದಂದ್ರೆ 140 ಕೋಟಿ ಜನ ಕೋಮಾಗ ಹೋಗ್ತಾರೆ ಅಂತ ಅರ್ಥ. ಸೊ ಅಂತ ಒಂದು ದುರಂತ ಈ ದೇಶದಲ್ಲಿ ಸಂಭವಿಸಬಾರದು. ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಕೇವಲ 70-80 ವರ್ಷಗಳಲ್ಲಿ ಒಂದು ದೇಶ ಮತ್ತೆ ತನ್ನ ಅವನತಿಯನ್ನ ಮಾಡ್ಕೋತಾ ಇದೆ, ಆತ್ಮಹತ್ಯೆ ಮಾಡ್ಕೋತಾ ಇದೆ ಅಂತಂದ್ರೆ ಇದಕ್ಕಿಂತಲೂ ದುರಂತ ಮತ್ತೊಂದು ದೇಶಕ್ಕೆ ಬೇಕಾಗಿಲ್ಲ. ನನಗೆ ಈ ಕೇಜ್ರಿವಾಲ್ ಅವರ ಬಂಧನ ನಮ್ಗೊಂದು, ನಾವಿದನ್ನ ನೆಗೆಟಿವ್ ಅಲ್ಲದೆ ಪಾಸಿಟಿವ್ ಆಗಿ ಏನಾದ್ರು ತಗೊಳಕ್ ಸಾಧ್ಯ ಇದೆ, ದಯಮಾಡಿ ನಾವು ಯೋಚನೆ ಮಾಡ್ಬೇಕು. ಅವರ ಬಂಧನವನ್ನ ಮತ್ತು ಬಂಧನದ ಕಾರಣವನ್ನ ಮತ್ತೆ ಬಂಧಿಸಿರುವಂತಹವರ ಯೋಗ್ಯತೆಯನ್ನ, ಯಾರು ಬಂಧನ ಮಾಡಿದ್ರೆ ಅವರ ಯೋಗ್ಯತೆಯನ್ನ ನಾವು ದೇಶದ ಮನೆ ಮನೆಗೂ ತಲುಪಿಸೋದ್ರ ಮೂಲಕ ಈ ದುಷ್ಟ ಸರ್ಕಾರವನ್ನ ಈ ಚುನಾವಣೆಯಲ್ಲಿ ಕಿತ್ತೊಗೆಯೋದಕ್ಕೆ ಸಾಧ್ಯ ಇದೆಯಾ ಅಂತ ನೋಡ್ಬೇಕು. ಮತ್ತೆ ಇದೇ ಸಂದರ್ಭದಲ್ಲಿ ನಾನು ಕೊನೆ ಮಾತು ಹೇಳಿ ಮುಗಿಸ್ತೀನಿ. ಏನು ಒಂದು ಒಕ್ಕೂಟ ನಿರ್ಮಾಣ ಆಗಿತ್ತು, ನಾವೆಲ್ಲ ಬಹಳ ಸಂತೋಷ ಪಟ್ಟಿದಂತಹ ಒಂದು ಸಂದರ್ಭ. ಒಬ್ಬ ದುಷ್ಟನ ವಿರುದ್ಧ ಇಡೀ ದೇಶ ಒಟ್ಟಾಗಿ ನಿಂತ್ಕೊಳ್ತದೆ ಅನ್ನುವಂಥ ಸಂದರ್ಭ ಬಂದಿತ್ತು. ಅದು ನಿರಾಸೆ ಮೂಡಿಸ್ತಾ ಇದೆ, ಅದು ಅಲ್ಲಲ್ಲಲ್ಲಿ ಬಿರುಕು ಕಾಣ್ತಾ ಇದೆ. ಸ್ವಾಹಿತಾಸಕ್ತಿಗಳು, ಈಗೋಗಳು, ನಾನ್ ಮುಂದೆ ಇರಬೇಕು, ನನ್ನ ಪಕ್ಷ ಮುಂದೆ ಇರಬೇಕು ಅನ್ನುವಂತಹ ಒಂದು ಸ್ವಾರ್ಥದಿಂದ ಅದೇನು ಒಡೆದೋಗ್ತಾ ಇದೆ. ಅದಾಗದೇ ಇರೋ ರೀತಿಯಲ್ಲಿ ಎಲ್ಲಾ ಪಕ್ಷಗಳು ಮನಸ್ಸು ಮಾಡಬೇಕು. ಇವತ್ತು ಸಣ್ಣ ಈಗೋಯಿಂದ ನೀವು ದೂರ ಆದ್ರೆ, ಈ ದುಷ್ಟತನ ಮತ್ತೊಂದು ಸರಿ ಪುನರಾವರ್ತನೆ ಆದ್ರೆ ಈ ದೇಶಕ್ಕೆ ಭವಿಷ್ಯ ಇಲ್ಲ. ಆ ಅಪಾಯವನ್ನ ನಾವೆಲ್ಲ ಅರ್ಥ ಮಾಡ್ಕೊಂಡು ಜವಾಬ್ದಾರಿಯಿಂದ ಒಂದು ಮುಷ್ಟಿ ಆಗೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ತಮ್ಮೆಲ್ಲರೂ ಶುಭವಾಗ್ಲಿ. ಜೈ ಭೀಮ್.